ಈ ನಮ್ಮ ಹಿಂದೂ ಸಮಾಜದಲ್ಲಿ ಯಾವ ರೀತಿ ಭಜನೆಗೆ ಮಹತ್ವ ಉಂಟು ಅನ್ನುವಂಥದ್ದನ್ನು ಕಮಲಾಸ್ ಕಾಮತ್ ಅವರು ಭಾರಿ ಸವಿಸ್ತಾರವಾಗಿ ಕೇಳಿ ಹೇಳಿದರು. ನಾನು ಎಲ್ಲವನ್ನು ಲೈವಲ್ಲಿ ಕೇಳಿಕೊಂಡು ಬಂದೆ. ಯಾಕಂತ ಹೇಳಿದರೆ ನಾನು ಹೆಚ್ಚಿನ ಕಡೆಗೆ ಅವರ ಮಾತಿಗಾಗಿ ನಾನು ಕಿವಿ ಕೊಡ್ತಾ ಇರ್ತೇನೆ. ಅವರಲ್ಲಿ ತುಂಬ ವಿಚಾರಗಳುಂಟು. ಅವರು ನಮಗೊಂದು KARKALA ದ ಆಸ್ತಿ ಅವರು, ಕಮಲಾಸ್ ಕಾಮತ್ ಅವರು. ನಾವಿದನ್ನು ಅರ್ಥ ಮಾಡ್ಕೊಳ್ಬೇಕು. ಅಂಥ ಒಂದು ಮಹಾನ್ ಚೇತನ ನಮ್ಮೊಟ್ಟಿಗಿದ್ದಾರೆ. ಇವತ್ತು ಭಜನೆ ವಿಚಾರವಾಗಿಯೂ ಅವರು ತುಂಬ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಇದನ್ನೆಲ್ಲವರು ನಾವು ಅರ್ಥ ಮಾಡ್ಕೊಳ್ಬೇಕು. ಎರಡನೇದಾಗಿ, ಈ ನಮ್ಮ ಹಿಂದೂ ಸಮಾಜದಲ್ಲಿ ಇವತ್ತು ಎಲ್ಲ ಮಠ ಮಂದಿರಗಳು ಹಿಂದೂ ಧರ್ಮದ ಉಳಿವಿಗಾಗಿ ಕೆಲಸ ಮಾಡ್ತಾ ಇದೆ. ಆದರೆ ಧರ್ಮಸ್ಥಳ ಕ್ಷೇತ್ರ ಎನ್ನುವುದು ಅದೊಂದು ವಿಶಿಷ್ಟಪೂರ್ಣವಾಗಿ, ಅದು ಕೂಡ ಆ ಕಾವಂದರಾದ ಮಾತನಾಡುವ ಮಂಜುನಾಥ ಎನ್ನುವಂಥ ಹೆಸರನ್ನು ಪಡ್ಕೊಂಡಿರುವಂಥ ಆ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರ ಮಾರ್ಗದರ್ಶನದಲ್ಲಿ ಇವತ್ತು ತುಂಬ ವಿಚಾರಗಳನ್ನು ಇಟ್ಟುಕೊಂಡು ನಮ್ಮ ಸಂಘದ, ನಮ್ಮ ಹಿಂದೂ ಸಮಾಜದ ಉಳಿವಿಗಾಗಿ, ಜನಜಾಗೃತಿಗಾಗಿ, ವಿಶೇಷವಾಗಿ ಜನರಲ್ಲಿ ಜಾಗೃತಿ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ತುಂಬ ಒಂದು ಕೆಲಸಗಳನ್ನು ಅವರು ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ವಿಚಾರಗಳಲ್ಲಿ ಕ್ಷೇತ್ರಕ್ಕೆ ಅಪಚಾರಗಳು ಬರ್ತಾ ಇರ್ಬೋದು. ಆದರೆ ನೋಡುವವನೊಬ್ಬ ಇರ್ತಾನೆ, ಅವನು ಎಲ್ಲದಕ್ಕೂ ತೀರ್ಮಾನವನ್ನು ಕೊಡ್ತಾ ಇರ್ತಾನೆ. ಇಂಥ ವಿಚಾರಗಳಲ್ಲಿ ನಾವು ಯಾರು ದ್ವಂದ್ವತೆಗೆ ಒಳಗಾಗಬಾರ್ದು. ಯಾಕಂತ ಹೇಳಿದ್ರೆ ಇದು ಈ ವೇದಿಕೆಯಲ್ಲಿ ಹೇಳುವ ಅನಿವಾರ್ಯತೆಯಲ್ಲಿ ಇದ್ದೇನೆ, ನಮಗೆ ಬೇರೆ ಕಡೆ ಹೇಳಲಿಕ್ಕೆ ಸಿಗುವುದಿಲ್ಲ. ಇವತ್ತು ನಾನು ಕೂಡ ಯೋಜನೆಯಲ್ಲಿ ಒಬ್ಬ ಸದಸ್ಯನಾಗಿದ್ದವ, ನಾನು ಕೂಡ ಯೋಜನೆಯಿಂದ ಸಾಲವನ್ನು ಪಡೆದುಕೊಂಡಿದ್ದವ. ಈಗ ಏನೇನು ವಿಚಾರಗಳು ಬರ್ತಾ ಉಂಟಂದರೆ ಅಲ್ಲಿ ಬಡ್ಡಿ ಜಾಸ್ತಿ ಉಂಟು, ಸಾಲವನ್ನು ವಾಪಸ್ ಕಟ್ಟುವುದು ಬೇಡ, ಕಟ್ಟದಿದ್ರೆ ಏನಾಗ್ತದೆ ಅನ್ನುವಂಥ ವಿಚಾರಗಳು ನಮ್ಮ ಕಿವಿಗೆ ಬೀಳ್ತಾ ಉಂಟು. ಬಂಧುಗಳೇ, ನಿಮಗೊಂದು ಸ್ಪಷ್ಟವಾಗಿ ಹೇಳ್ತೇವೆ, ಎಲ್ಲ ಸೊಸೈಟಿಗಳಲ್ಲೂ ನಾವು ನೋಡ್ತೇವೆ, ಎಲ್ಲಿಯೂ ಬಡ್ಡಿ ಕಮ್ಮಿಲ್ಲ. ಅದರಲ್ಲಿ ವ್ಯವಸ್ಥಿತವಾಗಿ ಒಂದು ವ್ಯವಸ್ಥೆ ಇರುವುದು ಸಮಾಜವನ್ನು ಜಾಗೃತಿ ಮಾಡಿಕೊಂಡು ಸುಸ್ಥಿತಿಯಲ್ಲಿ ಒಂದು ಹಣ ನಮ್ಮನ್ನು ಜಾಗೃತ ಸಮಾಜ ನಿರ್ಮಾಣ ಮಾಡಿ ನಮ್ಮ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ವ್ಯವಸ್ಥೆ ಇರುವುದು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಲ್ಲಿ ಮಾತ್ರ. ಇದನ್ನು ನಾವು ತಿಳ್ಕೊಳ್ಬೇಕು. ನಮಗೆ ಬಡ್ಡಿ ಜಾಸ್ತಿ ಆಗ್ತದೆ, ನಮಗೆ ಬೇಡ ಅಂತಾದರೆ ನಾವು ಸಾಲ ತಗೊಳ್ಳೋದು ಬೇಡ. ಆದರೆ ತೆಗೆದುಕೊಂಡಿರುವ ಸಾಲವನ್ನು ನಾವು ಪ್ರಾಮಾಣಿಕವಾಗಿ ಕಟ್ಟಬೇಕು. ಯಾಕಂತ ಹೇಳಿದರೆ ಅದು ಆ ಧರ್ಮಸ್ಥಳದ ಕ್ಷೇತ್ರದ ಹೆಸರಿನಲ್ಲಿರುವಂಥ ಸಾಲ. ಅದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ನಮಗೆ ಆ ದೇವರ ಅನುಗ್ರಹ ನಾಳೆ ಸಿಗಲಿಕ್ಕಿಲ್ಲ. ಆದ್ದರಿಂದ ಯಾರು ಕೂಡ ನೀವು ಅದಕ್ಕೆ ಸಾಲವನ್ನು ತೆಗೆದದ್ದನ್ನು ವಾಪಸ್ ಕಟ್ಟಲಿಕ್ಕೆ ಮುಂದೆ ಹಿಂದೆ ನೋಡಬಾರ್ದು. ಎರಡನೇದಾಗಿ, ಅದು ಒಂದು ಟ್ರಸ್ಟ್, ಅಲ್ಲಿ ಏನು ಇನ್ಕಮ್ ಬಂದರೂ ಮತ್ತಷ್ಟು ಜನಪರ ಯೋಜನೆಗಳನ್ನು ಅವರು ಅಲ್ಲಿ ಹಾಕ್ಕೊಳ್ತಾರೆ. ಅದು ಬೇರೆ ಬೇರೆ ವಿಚಾರಗಳಿಗೆ ಅಲ್ಲಿ ಒಂದು ಹಣಕಾಸಿನ ವ್ಯವಸ್ಥೆಯನ್ನು ಮಾಡಿಕೊಳ್ಳೋದಿರ್ಬೋದು, ಬೇರೆ ನಮ್ಮ ಯೋಜನೆಗಳಿಗೆ ಅದನ್ನು ತೊಡಗಿಸ್ಕೊಳ್ತಾರೆ. ಅಲ್ಲಿ ಯಾರೊಬ್ಬರು ಅದನ್ನು ತಿಂದಾಗಲಿಕ್ಕೆ ಆಗೋದಿಲ್ಲ.
ಆದ್ದರಿಂದ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ಸಮಾಜದಲ್ಲಿ ಕಾಲಕಾಲದಲ್ಲಿ ಬರುವಂಥ ಕೆಲವೊಂದು ವಿಚಾರಗಳ ಬಗ್ಗೆ ನಾವು ಜಾಗೃತರಾಗಿರಬೇಕು. ಜಾಗೃತ ಸಮಾಜವನ್ನು ಉಳಿಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಉಂಟು. ಆದ್ದರಿಂದ ನಾವೆಲ್ಲರೂ ಇದರ ಬಗ್ಗೆ ಆಲೋಚನೆ ಮಾಡಬೇಕು. ಇಂಥ ಒಂದು ವ್ಯವಸ್ಥೆ, ಇಂಥ ಒಂದು ಭಜನಾ ಕಮ್ಮಟ, ಇಷ್ಟೊಂದು ಮಕ್ಕಳಿಗೆ ಇವತ್ತು ಸಂಸ್ಕಾರ ಸಿಗ್ತಾ ಉಂಟಂದರೆ ಅದಕ್ಕೆ ಮೂಲ ಕಾರಣ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕಾವಂದರ ಆಲೋಚನೆಗಳು. ಆದ್ದರಿಂದ ನಾವೆಲ್ಲರೂ ಯಾವುದೇ ವಿಚಾರಕ್ಕೆ ವಿಚಲಿತರಾಗಬಾರ್ದು. ನಾವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿ ಉಂಟು. ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಕೂಡ ಯೋಜನೆಯ ಬಗ್ಗೆ, ಕ್ಷೇತ್ರದ ಬಗ್ಗೆ ಜಾಗೃತರಾಗಿದ್ದು ಉಳಿಸ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ. ಯಾಕೆ ನಮಗಿದು ಅನಿವಾರ್ಯ ಉಂಟು. ಆದ್ದರಿಂದ ನಮ್ಮ ಅನಿವಾರ್ಯತೆಗೋಸ್ಕರ ಈ ಎಲ್ಲ ವ್ಯವಸ್ಥೆಗಳನ್ನು ಆ ದೇವರ ಮೇಲೆ ನಾವು ನಂಬಿಕೆಯನ್ನಿಟ್ಟು ನಾವು ಮುಂದುವರಿಸ್ಕೊಂಡು ಹೋಗೋಣ. ಇವತ್ತು ಪದಾಧಿಕಾರಿಗಳೇನಿದ್ದಾರೆ ಹೊಸದಾಗಿ ಆಯ್ಕೆಯಾದವರು, ಅವರೆಲ್ಲರಿಗೂ ಆ ಭಗವಂತ ಇನ್ನಷ್ಟು ಶಕ್ತಿಯನ್ನು ಕೊಡಲಿ. ನೀವು ಯಾರೆಲ್ಲ ಇದರಲ್ಲಿ ತೊಡಗಿಸಿಕೊಂಡಿದ್ದೀರಿ ನಿಮಗೆಲ್ರಿಗೂ ಆ ಭಗವಂತನ ಆಶೀರ್ವಾದ ಇರಲಿ ಅಂತೇಳಿ ಹೇಳಿ, ನಮ್ಮ KARKALA ತಾಲೂಕಿನಲ್ಲಿ ಇಡೀ ಎರಡು ಜಿಲ್ಲೆಗೆ ಮಾದರಿಯಾಗಿ ಸಂಘಟನೆಯನ್ನು ಮಾಡಿ ಈ ಒಂದು ಭಜನಾ ಕಮ್ಮಟವನ್ನು ಮುನ್ನಡೆಸ್ತಾ ಇದ್ದಾರೆ. ಅದಕ್ಕೆ ವಿಶೇಷವಾಗಿ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದು ನಮ್ಮ ಶ್ರೀನಿವಾಸ್ ಪೂಜಾರಿ ಅವರಿರ್ಬೋದು, ಶ್ರೀಕಾಂತ್ರವರಿರ್ಬೋದು, ಶೈಲೇಶ್ ಇರ್ಬೋದು, ಹಾಗೆ ಗುರುಪ್ರಸಾದ್, ಎಲ್ಲ ಅವರ ತಂಡ. ನಮಗೆ ಭಾರಿ ಹೆಮ್ಮೆ, ಇದು KARKALAಕ್ಕೆ ಹೆಮ್ಮೆ. ಈಗ ಕ್ಷೇತ್ರದಲ್ಲಿರಲಿ, ಧರ್ಮಸ್ಥಳದಲ್ಲಿರಲಿ, ಎಲ್ಲ ಕಡೆ ನಮ್ಮ ತಾಲೂಕಿಗೊಂದು ಹೆಸರನ್ನು ತಂದುಕೊಟ್ಟಿದ್ದಾರೆ. ಇದು ಅಷ್ಟು ಸುಲಭದ ಕೆಲಸ ಅಲ್ಲ. ಒಂದು ಅಲ್ಲಿ ಒಂದು ಟೀಮ್ ಮಾಡಿದ ಕೂಡಲೇ ಅವರ ಸುಖ ಕಷ್ಟಕ್ಕೂ ಇವರು ಭಾಗಿಯಾಗಬೇಕು. ಆ ಎಲ್ಲವನ್ನೂ ಸರಿದೂಗಿಸಿಕೊಂಡು ಆ ಒಂದು ತಂಡವನ್ನು ಮುನ್ನಡೆಸುವುದು ಭಾರಿ ಒಂದು ಕಷ್ಟಕರವಾದ ವಿಚಾರ. ಅವರ ಪೂರ್ಣ ಸಮಯವನ್ನು ತೊಡಗಿಸಿಕೊಂಡು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಾನು ತಾಲೂಕಿನ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅವರೊಟ್ಟಿಗೆ ನಮ್ಮ ಹಿರಿಯರಾದ ಕಮಲಸ್ ನಾಯಕ್ರವರು ಅವರಿಗೆ ಬೆನ್ನೆಲುಬಾಗಿ ಹಿರಿಯರಾಗಿದ್ದುಕೊಂಡು ಅವರೊಟ್ಟಿಗಿದ್ದು ಈ ಒಂದು ನಮ್ಮ ತಾಲೂಕಿನ ವ್ಯವಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಅವರಿಗೆ ಆ ದೇವರ ಅನುಗ್ರಹ ಸದಾ ಇರಲಿ ಅಂತೇಳಿ ಪ್ರಾರ್ಥಿಸ್ತೇನೆ.